ಈಗಲೇ ಎರಡ್ ಸಾವಿರದ ಇಪ್ಪತ್ತೈದರಿಂದ ಏನು ಖರ್ಚು ವೆಚ್ಚ ರೈತದ್ದು ಅದರ ಮೂರು ಪಟ್ಟು ಬೆಲೆ ನಿಗದಿ ಆಗಬೇಕಂತೆ ನೀರು ಬಾಯಿ ಹೇಳ್ತಿ ಮಾಡಿರ್ತಕ್ಕಂಥದ್ದೇನು ಮೈಸೂರು ಕೆಲಸ ಮೋದಿಯವರು ಕೊಟ್ಟಿರ್ತಕ್ಕಂಥ ಅಧಿಕಾರಿ ಕೊಟ್ಟಿರ್ತಕ್ಕಂಥ ವರದಿ ತಪ್ಪಾಯಿತು ಸರಿ ಆಯ್ತು ಅಂತಕ್ಕಂಥದ್ದನ್ನು ವಿಮರ್ಶೆ ಮಾಡಲಾರ್ದೇನೆ ಇವತ್ತು ಲಕ್ಷಾಂತರ ಜನ ರೈತರು ಬೀದಿ ಬಿದ್ದು ಹೋರಾಟ ಮಾಡುವಂತಹ ಸ್ಥಿತಿಗೆ ತಂದಿರತಕ್ಕಂಥದ್ದು ಮೋದಿಯವರು ಬುದ್ಧಿ ಇದ್ರೆ ಈ ತರ ಹಾಕಿರ್ಲಿಲ್ಲ ರೈತರು ಬೀದಿ ಗೊತ್ತಿಲ್ಲ ಪ್ರಧಾನಮಂತ್ರಿ ಅವರಿಗೆ ಆತ್ಮಾವಲೋಪ ಮಾಡಿಕೊಳ್ಳುವಂತ ಬುದ್ಧಿ ಇಲ್ಲ ಬರೇ ಕಾರ್ಖಾನೆಯವ್ರ ಪರವಾಗಿ ಕೆಲಸ ಮಾಡುವಂತ ಬುದ್ಧಿ ಇದೆ ಹೊರತು ವಿಮಾನದ ಗಟ್ಟೆ ಕಾರ್ಖಾನೆ ಪರವಾಗಿ ಕೆಲಸ ಮಾಡುದು ಇದನ್ನಷ್ಟೇ ಮಾಡ್ತೀರಿ ಹೊರತು ರೈತರಿಗೆ ಯಾಕೆ ನೀವು ಮೂರು ಪಟ್ಟು ರೈತರು ಖರ್ಚು ಮಾಡಿರ್ಬೇಕಂತ ಬೆಲೆಯೊಳಗೆ ಮೂರು ಪಟ್ಟು ಕೊಡಬೇಕಂತ ನೀವು ಹೇಳ್ತೀರಿ ಲಕ್ಷ ರೂಪಾಯ್ ಕರ್ತವ್ ಎಕರೆ ಒಂದ್ ಎಕರೆಗೆ ಒಂದ್ ಲಕ್ಷ ರೂಪಾಯಿ ಮಾಡಿದ್ದು ಕೊಡ್ಬೇಕು ಆಗ್ಬೇಕು ಒಂಬತ್ತು ಒಂಬತ್ತು ಸಾವಿರ ಒಂಬತ್ತು ಸಾವಿರ ಮಾಡಿಲ್ಲ ಮೂರ್ ಸಾವಿರ ಒಳಗ್ ಬರ್ತೈತಿ ಕಾರ್ಖಾನೆ ಅವರು ಇಪ್ಪತ್ತೊಂಬತ್ತು ನೂರು ಇಪ್ಪತ್ತೆಂಟು ನೂರು ನಾನ್ ಎಪಾರ್ಟ್ಮೆಂಟ್ ಇನ್ನು ಹೆಚ್ಚು ಕೊಡ್ತೀವಿ ಮುನ್ನೂರು ಹೆಚ್ಚು ಕೊಡ್ತೀವಿ ಯಾರು ಮಗ ಕೊಟ್ಟಿರೋಪ್ಪ ಯಾರು ನೂರು ಮೂರು ನೀವು ಬೇಕಾಗಿಲ್ಲ ನಾವೇ ನಿಮ್ಗೆ ಬಿಸಾಕತ್ತಿಲ್ಲ ನೀವು ಮಾಡ್ತಾ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ಎಲ್ಲ ರೈತರನ್ನ ಕಬ್ಬೋಲೆ ಮಾಡಕತ್ತೀರಿ ಪ್ರಜಾಪ್ರಭುತ್ವ ಕೊಲೆ ಮಾಡಕತ್ತೀರಿ ನೀವು ಮಾಡ್ತಾ ಇರ್ತಕ್ಕಂಥ ಕಾನೂನು ನಿಮ್ಮ ಪರವಾಗಿ ಹೊರತು ಯಾರ ಪರವಾಗೂ ಕಾನೂನು ಇಲ್ಲ ರೈತರ ಪರವಾಗಿ ಕಾನೂನು ಮಾಡಿಲ್ಲ ಇನ್ನು ಮೇಲೆ ನಾವು ಸರ್ಕಾರಗಳನ್ನ ಕೇಳಿ ತೆಗೆಯುವಂತ ಕೆಲಸ ಮಾಡ್ತೀವಿ ಇವತ್ತಿನಿಂದ ಪ್ರತಿಜ್ಞೆ ಮಾಡ್ತೀವಿ ನಾವು ಎಲ್ಲ ರೈತರು ಮಾಡುದು ಮಾಡಿರಿ ಪ್ರತಿಜ್ಞೆ ಸರ್ಕಾರಿ ಕಾರ್ಖಾನೆ ಮಾಲೀಕರಿಗೆ ಯಾರಿಗೂ ಓಟ್ ಹಾಕೋಂಗಿಲ್ಲ ಪ್ರತಿಜ್ಞೆ ಮಾಡುದು ಒಂದು ಕಡೆ ಬಂಡವಾಳ ಶಾಹಿಗಳು ಮತ್ತು ಬಂಡವಾಳ ಶಾಹಿಗಳು ಅಧಿಕಾರ ಎರಡು ಒಂದೇ ಕಡೆ ಇದ್ರೆ ನಮ್ಮ ರೈತರ ಬದುಕೆ ಎಂದೂ ಆಸನ ಆಗಕ್ಕೆ ಸಾಧ್ಯ ಇಲ್ಲ ಅವ್ರನ್ನ ಫ್ಯಾಕ್ಟರಿ ಮಾಲಕ ಏನಾದರೂ ಇದ್ರೆ ಅವ್ರನ್ನ ತಕ್ಷಣ ಅಧಿಕಾರದಿಂದ ಕೆಳಗಣಿಸುವಂತ ಕೆಲಸ ಮಾಡಬೇಕು ಅಧಿಕಾರದಿಂದ ಅವರು ಕೆಳಗಿಳಿದ್ರೆ ಮಾತ್ರ ಸಾಮಾಜಿಕ ನ್ಯಾಯ ಭದ್ರತೆ ಕಡೂರು ಪರವಾಗಿ ಮಾತಿದ್ರೆ ಸಿದ್ದರಾಮಯ್ಯ ಅವ್ರೇ ನಿಮ್ಗೆ ಮಾನವ ಮರ್ಯಕ್ಕೆ ಹೇಳ್ತೇನೆ ನಾನು ಹಿಂದೂ ಪರವಾಗಿ ಬಡವರು ಪರವಾಗಿ ನಿಲ್ತೀನಿ ಅಂತ ಹೇಳ್ತೀನಿಲ್ಲ ರೈತರು ಗಣ್ಣ ಕೈ ತೊಳಕೆ ಪುಣ್ಯಾತ್ಮ ಎಲ್ಲ ಮಾತಾತ್ರೆ ನಾನು ಸ್ವಾಮಿ ಅವ್ರ ಕೆಳಗಡೆ ಕೆಲಸ ಮಾಡಿನಪ್ಪ ಅಂತ ಹೇಳ್ತೀನಿ ಏನು ಮಾಡೋದು ನೀನು ತಗೊಂಡು ಉಪಯೋಗ ಏನಾಗೈತೆ ನಮ್ಗೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಜಿಲ್ಲೆ ತುಂಬಾ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಜಿಲ್ಲಾಧಿಕಾರಿಗಳು ಎಲ್ಲಾ ಐಎಸ್ ಐಪಿಎಸ್ ಅಧಿಕಾರಿಗಳು ಮೀಟಿಂಗ್ ಮಾಡ್ತೀರಿ ರೇಷನ್ ಕಾರ್ಡ್ ಮೂರು ವರ್ಷ ಬಂದಿಟ್ರಿ ಈಗ ರೇಷನ್ ಕಾರ್ಡ್ ಹೊಸ ಕೊಡಾಕ್ತಾ ಇರಲಿಲ್ಲ ಮತ್ತು ಯೋಜನೆಗಳು ಹೇಳ್ತೀರಿ ಈ ಎಲ್ಲ ಯೋಜನೆಗಳು ನಿಮ್ಮ ನಿಮ್ಮ ಕುಟುಂಬಗಳ ಭರ್ತಿ ಮಾಡಿಕೊಳ್ಳಿಗ ಕೈಗರಣೆ ಆಗುವ ಬೈ ಪಿಣ ಎಲ್ಲೆಲ್ಲ ಜಾಗದಾಗ ಹೋಗಿ ರೊಕ್ಕ ಗಾಳಿ ಮಾಡಿ ಇಲಾಖೆಲ್ಲ ಮಾಡಿರಿ ನೀವು ಈ ಯೋಜನೆಗಳು ಒಂದ್ ಲಕ್ಷ ಐವತ್ತು ಸಾವಿರ ಪಗಾರ ತಗೋತೀರಿ ನಾಲ್ಕು ಜನ ಮಕ್ಕಳಿಗೆ ನೂರ ಇಪ್ಪತ್ನಾಲ್ಕು ಮಂದಿ ಒಂದು ಎಂಎಲ್ ಎಂದ್ ಲಕ್ಷ ಐವತ್ತು ಸಾವಿರ ಪಗಾರ ಸಾಲ ಅಂತೇಳಿ ಬಂದಿರತಕ್ಕಂತ ಅನುದಾನದೊಳಗೆ ಯಾವ್ದಾರ ಕಾಮಗಾರಿ ಕೆಲಸ ಹೊಸ ಅಭಿವೃದ್ಧಿ ಕೆಲಸ ಮಾಡ್ಬೇಕಾದ್ರೆ ನಾಲ್ವತ್ತು ಪರ್ಸೆಂಟ್ ತಗೋತೀರಿ ನಾಶಿಗೆ ಬರ್ಬೇಕು ನಿಮ್ಗೆ ನಾಲ್ವತ್ತು ಪರ್ಸೆಂಟ್ ಕೊಟ್ರೆನಾ ಕಾಂಟ್ರಾಕ್ಟರ್ಗಳು ಕೆಲಸ ಕೊಡ್ತೀರಿ ರೈತರು ದಯಮಾಡಿ ಏನು ನೀವು ಅಲ್ಲಿ ಅಲ್ಲೇ ಕೂತ್ಬೇಕು ಕುಂದಿರ್ಬೇಕು ಕೈ ಮುಗಿತು ನೀವು ಕಾಲ್ ಕೂತು ಕೂತ್ ನಾವು ನಿಮಗೆ ಬೇರೆ ಬೇರೆ ಕೆಲವರಿ ಮಾಡೋನು ಆದ್ರೆ ನಾವು ಇರ್ತಕ್ಕಂಥ ಶಿಸ್ತುವಾಗಿರ್ಬೇಕು ಶಿಸ್ತು ಸಿಪಾಯಿಗಳಾಗಬೇಕು ನಂಜೂಡ ಸ್ವಾಮಿ ಅವರು ಹೇಳಿದಂಗೆ ನಾವೆಲ್ಲರೂ ಸರ್ಕಾರಕ್ಕೆ ಪಾಠ ಮಾಡುವಂತವ್ರು ಇವತ್ತ ಐ ಎಸ್ ಐ ಪಿ ಎಸ್ ಆಗಿರ್ತಕ್ಕಂಥವ್ರು ಕನ್ನಡ ಸಾಲಿ ಒಳಗೆ ಎ ಸಿ ಅಂತ ಕ್ಲಾಸ್ ಮಾಡಿರ್ತಾರ ಒಂದ್ ಕ್ಲಾಸ್ನವರು ಐ ಎಸ್ ಐ ಪಿ ಎಸ್ ತರವ್ರು ಹೋದ್ರೆ ಒಳ್ಳೇವ್ರು ಉನ್ನತ ಹೋದ್ರೆ ಹೋಗ್ತಾರ ಎರಡನೇ ಕ್ಲಾಸ್ನವರು ಕ್ಲಾರ್ಕ್ ಹೆಡ್ ಕಾನ್ಸ್ಟೇಬಲ್ ಮತ್ತೇನೇನೋ ಆಗಿ ನೌಕರಿ ಮಾಡ್ತಾರೆ ಮೂರ್ನೇದವ್ರು ಎಲ್ಲಿಗೆ ವಿಜಯ್ ಆಗಿಲ್ಲ ರಾಜಕಾರಣಿಗಳು ರಾಜಕಾರಣಿ ಅವರು ಯಾರು ಊರಾಗ ರಾಜಕೀಯ ಮಂದಿ ಬಂದ್ರಂದ್ರೆ ಗಲಾಟೆ ಮಾಡ್ಕೊಂಡು ದೊಂಬಿ ಮಾಡ್ಕೊಂಡು ಜಗಳಾಡಿ ಬಡದಾಡಿ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಂ ಎಲ್ ಕೂತ ಈ ಒಪ್ಪು ಬೆಂಟರ್ ಆಡುವಂತದ್ದು ಶತಗಟ್ಟ ರಾಜಕಾರಣಿಗಳು ಈ ರಾಜಕಾರಣಿಗಳಿಗೆ ಬುದ್ಧಿನೇ ಇಲ್ಲ ಇವ್ರಿಗೆ ಬುದ್ಧಿ ಇತ್ತಂದ್ರ ಹಿಂಗ್ಯಾಕಾತ್ ನಮ್ಮ ಪರಿಸ್ಥಿತಿ ಬುದ್ಧಿ ಇವ್ರಿಗೆ ಇವ್ರಿಗೆ ಗುಂಡಾಗಳಿಗೆ ಟಿಕೆಟ್ ಕೊಡ್ತಾರೆ ಅವರ ಆಚೆ ಕೊಡುದು ಈ ದೇಶದ ಗೃಹ ಮಂತ್ರಿ ಯಾರಪ್ಪ ಅಮಿತ್ ಶಾ ಗರೀಬಾರ ಗಡಿಬಾರ ಯಾರು ಅಮಿತ್ ಶಾ ಗಡಿಪಾರ ಆಗಿದ್ದವ ಗುಜರಾತ್ ಗಡಿಪಾರ ಮಾಡಿದ್ರು ಅವನು ಅಂತವ ಇವತ್ತು ಈ ದೇಶದ ಗೃಹ ಮಂತ್ರಿ ಕಾನೂನು ಸುವ್ಯವಸ್ಥೆ ಹೆಂಗ ಕಾಪಾಡಕ್ಕೆ ಸಾಧ್ಯ ಈ ದೇಶದೊಳಗೆ ಯಾರ ಆಗ್ಯಾರ ಯಾರು ಕೊಲೆಗಳನ್ನು ಮಾಡ್ಯಾರ ಯಾರ ಗುರಾತ್ಕಾರಗಳ ಮಾಡ್ಯಾರ ಯಾರ ಅಕ್ರಮ ಆಸ್ತಿಗಳ ಸೀಮಾ ಗಳಿಗೆ ಮಾಡ್ಯಾರ ಅವರೆಲ್ಲರೂ ಉನ್ನತ ಉದ್ಯೋಗದ ಇದು ನಮ್ಮ ದೇಶದ ದುರ್ದೈವ ನಾವು ರೈತರು ನಮಗ್ ಬೆಲೆ ಬರುವಲ್ಲ ನಮಗ್ ಬೆಲೆ ಬರುವಲ್ಲ ನೀವು ಏನೋ ತಗೊಳುದು ನಾವು ರೈತರ ಕಾಪಾಡ್ತೀವಿ ಎಲ್ಲಾ ರೈತರ ಉದಾರ ಮಾಡ್ತೀವಿ ನಾವು ಹಂಗ ಮಾಡ್ತೀವಿ ನಾವು ಹಿಂಗ್ ಮಾಡ್ತೀವಿ ಅಂತೀರಿ ಏನ್ ಮಾಡ್ತೀರಪ್ಪ ಕಬ್ಬು ಬೆಳೆಯಾಕ ಒಂದ್ ಕಬ್ಬಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರ ರೂಪಾಯಿ ಖರ್ಚು ಬರಕ್ತೈತಿ ಅದಾಗ ನಮ್ಗೆ ಮೂರು ಸಾವಿರ ರೂಪಾಯಿ ಕಾರ್ಖಾನೆಯವರು ಕೊಡ್ಬೇಕಾದ್ರೆ ಭಿಕ್ಸಾ ಕೊಟ್ಟರೆ ಮಾಡ್ತಾರ ಮಕ್ಕಳು ಭಿಕ್ಸಾ ಏನು ಏನ್ ನೀವು ನೀವೆಲ್ಲರೂ ಎತ್ತಿ ಕೇಳ ಅದಕ್ಕೆ ಬಬಲಾರಿಯ ವಚನ ಹೇಳ್ತಾರ ಅಂದ್ರೂ ಜನರಿಗೆ ಸುಖವೂ ಇಲ್ಲ ಸರಿ ಗಂಧಿ ಕಾಲದ ಮುಂದೆ ಮರಿ ಮನಿ ತಿಂತಿ ಅಂತ ಹೇಳ್ತಾರ ಅವಳ ಹೇಳಿದ್ರೆ ಉದಾರ ಐತಿ ಎತ್ತ ಎಷ್ಟು ಏನು ಅಂತ ಗಟ್ಟಿ ಧ್ವನಿ ಯಾವ್ದಾರ ಐತೆ ಅಂದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಅಸೂಸೈ ಎಲ್ಲರ ಮನೆ ಹಾಕುವ ಅವ್ರು ಮಾಡ್ತಾರ ಏನು ಮಾಡ್ತಾರ ಆಗುದಿಲ್ಲ ಅನವಳ ನೀವೇ ಬರ್ರಿ ಟೈಮ್